ನವಲಗುಂದ, ಅಣ್ಣಿಗೇರಿ ಹಾಗೂ ನವಲಗುಂದ ತಾಲೂಕಿನ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಭೆಯನ್ನು ಜಿಲ್ಲಾ ಸಂಘಟನೆಯ ಗೌರವಾಧ್ಯಕ್ಷರಾದ ನಾಗರಾಜ ಧಾರವಾಡ ಶೆಟ್ರ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯಲ್ಲಿ ಅಣ್ಣಿಗೇರಿ ಹಾಗೂ ನವಲಗುಂದ ತಾಲೂಕಾ ಅಧ್ಯಕ್ಷೆಯಾಗಿ ಶಾರದಾ ಶಿಕ್ಷಣ ಸಂಸ್ಥೆಯ ಪುಷ್ಪಾ ಹಿರೇಮಠ ಅವರು ಅವಿರೋಧವಾಗಿ ಆಯ್ಕೆಯಾದರು. ಗೌರವಾಧ್ಯಕ್ಷರಾಗಿ ವೆಂಕರ್ ಡಿ ನಡುವಿನಮನಿ, ಉಪಾಧ್ಯಕ್ಷರಾಗಿ ಶೋಭಾ ದಾಡಿಬಾವಿ, ಪ್ರಧಾನ ಕಾರ್ಯದರ್ಶಿಯಾಗಿ ನವಲಗುಂದ, ಕಾರ್ಯಾಧ್ಯಕ್ಷರಾಗಿ ಗುರುರಾಜ ಧಾರವಾಡ, ಖಜಾಂಚಿಯಾಗಿ ಭರತೇಶ್ ಕುರುಬರ, ಕಾರ್ಯದರ್ಶಿಯಾಗಿ ರವಿ ಬಾಜಿ, ಸಂಘಟನಾ ಕಾರ್ಯದರ್ಶಿಯಾಗಿ ಉಮೇಶ ಬಲ್ಲದನವರ ಹಾಗೂ ನಿರ್ದೇಶಕರಾಗಿ ಪ್ರೊ ಎಸ್ ಕೆ ದೋಟಿಕಲ್, ರಂಗರೆಡ್ಡಿ ಅಂಗಡಿ ಹಾಗೂ ಕುರಟ್ಟಿ ಅವರನ್ನು ಆಯ್ಕೆ ಮಾಡಲಾಯಿತು. ವರದಿ D C Guledu, J S K Kannada news, Navalgund.
ಸೇರಿದ ಒಂದು ಉದ್ದೇಶ ಏನು ಅಂದ್ರೆ, ಮೊನ್ನೆ ನಾವು ಕಳೆದ ಒಂದು ತಿಂಗಳಲ್ಲಿ ಜಿಲ್ಲಾ ಘಟಕವನ್ನ ಎಲ್ಲ ಜಿಲ್ಲೆಯಲ್ಲಿ ಬರತಕ್ಕಂಥ ನವಲಗುಂದ ಇರ್ಬೋದು, ಕಲಘಟಗಿ ಇರ್ಬೋದು, ಕುಂದಗೋಳ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಧಾರವಾಡದಲ್ಲಿರ್ಬೋದು, ಎಲ್ಲ ಶಾಲೆಗಳನ್ನ ಆದಷ್ಟು ಮಟ್ಟಿಗೆ ನಮ್ಮ ರಾಜ್ಯದ ನಿರ್ದೇಶಕರ ಮುಖಾಂತರ ಅವರೆಲ್ಲ ಕೂಡಿಸುವಂತ ಕೆಲಸ ಮಾಡಿದ್ವಿ. ಪತ್ರಿಕಾ ಭವನದಲ್ಲಿ ಆ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ಮಾಡಿದ್ಮೇಲೆ ಆ ಜಿಲ್ಲಾ ಘಟಕವನ್ನ ಮಾಡಿದ್ವಿ ನಾವು. ಸೊ ಅಲ್ಲೆಲ್ಲರೂ ಒಂದು ಆ, ಒಂದು ಅವಿರೋಧವಾಗಿ ನನ್ನನ್ನ ಆ ಜಿಲ್ಲಾಧ್ಯಕ್ಷ ಅವರ ಕೆಲಸವನ್ನ ಮಾಡಿದ್ರು. ನಮ್ಮ ಕಳೆದ ಒಂದು ತಿಂಗಳಿಂದ ಈ ಸಭೆ ಸಮಾರಂಭಗಳನ್ನ ಮಾಡೋದು, ಸಭೆಗಳನ್ನ ಮಾಡಿಕೊಂಡು ರುಪ್ಸಾ ಅಂದ್ರೆ ಏನು, ರುಪ್ಸಾ ಸಂಘಟನೆ ಬಲಿಷ್ಠ ಆದ್ರೆ ನಮ್ಮ ಖಾಸಗಿ ಶಾಲೆಗಳಿಗೆ ಯಾವ ರೀತಿ ಶಕ್ತಿ ಬರ್ತದೆ ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವು ತಾಲೂಕಿನಾದ್ಯಂತ ಅದನ್ನ ಮಾಡಬೇಕು, ವಿಸ್ತರಿಸಬೇಕು, ತಾಲೂಕು ಘಟಕವನ್ನ ಪ್ರಾರಂಭ ಮಾಡಬೇಕು ಅಂತಿದೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಸಂಘಟನೆಗೆ ಸೇರೋದಕ್ಕಿಂತ ಮುಂಚೆನೆ ನೀವೆಲ್ಲ ಬಲಿಷ್ಠರಾಗಿದ್ದೀರಿ ಅಂತ ನಾನು ಅನ್ಕೊಳ್ತೇನೆ. ಯಾಕೆಂದ್ರೆ ಶಾಲೆಯನ್ನ ತೆಗೆದು ಅಷ್ಟು ಸಾಮಾನ್ಯದ ವ್ಯಕ್ತಿಗಳೇ ಆಗಲ್ಲ. ಯಾರು ಬಲಿಷ್ಠ ಇರ್ತಾರೆ, ಯಾರಿಗೆ ಶಕ್ತಿ ಇರ್ತದ, ಯಾರಿಗೆ ಸಮಾಜಕ್ಕೆ ಕಳಕಳಿ ಇರ್ತದ ಅಂತವ್ರು ಮಾತ್ರ ಶಾಲೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಬಟ್ ಇವಾಗಿನ ದಿನದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಅದು ವ್ಯವಹಾರೀಕರಣವಾಗಿ ಶಾಲೆ ಅಂದ್ರೆ ಒಂದು ದೊಡ್ಡ ಬಿಸ್ನೆಸ್. ಶಾಲೆಯಲ್ಲಿ ದುಡ್ಡು ಹಾಕಿದ್ರೆ ದುಡ್ಡು ಬರ್ತದೆ ಅನ್ನುವಂಥದ್ದು ಕೆಲವು ಶಾಲೆಗಳಲ್ಲಿ ಶಹರ ಮಟ್ಟದಲ್ಲಿ ಇದಾವೆ. ಆದ್ರೆ ಅದೇ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಅನೇಕ ತುಂಬಾ ವರ್ಷಗಳಿಂದ ಹಿರಿಯರು ಶಾಲಾ ಅಕ್ಷರ ಕಲಿಸಬೇಕು, ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅಂತ ತಗೊಂಡು ಬಂದಂತ ಶಿಕ್ಷಣ ಸಂಸ್ಥೆಗಳು ಬಹಳ ಇದಾವೆ. ಅದನ್ನ ಯಾರು ನೋಡ್ತಾ ಇಲ್ಲ. ಯಾರೋ ಈ ಒಂದು ಎರಡು ಮೂರ್ನಾಲ್ಕು ಶಾಲೆಗಳು ಸಿಟಿಯಲ್ಲಿ ಮಾಡಿದ್ರೆ, ಯಾರೋ ಒಂದು ಲಕ್ಷ ಗಟ್ಟಲೆ ಫೀಸ್ ತಗೊಂಡ ತಕ್ಷಣ ಎಲ್ಲಾ ಶಾಲೆಗಳು ಒಂದೇ. ನಿಮ್ ನನ್ ನೆನಪಿರ್ಬೋದು, ಬೆಂಗಳೂರಲ್ಲಿ ಒಂದು ಯಾವುದೋ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಅತ್ಯಾಚಾರ ಆದಾಗ ಅಲ್ಲಿ ಒಂದು ಇಲಾಖೆ ಒಂದು ಸುತ್ತೋಲೆ ಹೊರಡಿಸ್ತದ. ಏನ್ ಸುತ್ತೋಲೆ ಹೊರಡಿಸ್ತದ ಅಂದ್ರೆ, ಪ್ರತಿಯೊಂದು ಕ್ಲಾಸ್ನಲ್ಲಿ ಸಿಸಿಟಿವಿ ಕ್ಯಾಮೆರಾ ಹಾಕಬೇಕು, ಪ್ರತಿಯೊಂದು ಶಾಲೆಯಲ್ಲಿ ಗೇಟಿನ ಮೂಲ ಸೆಕ್ಯೂರಿಟಿ ಗಾರ್ಡ್ ಅನ್ನ ಇಡಬೇಕು, ಅಲ್ಲಿ ಅನೇಕ ಮೂಲಭೂತಗಳ ಸಹಕಾರ ಇಟ್ಕೊಂಡು ಅದು ನಡೆಸಬೇಕು ಅಂತ ಒಂದು ಸುತ್ತೋಲೆ ಹಾಕ್ತದೆ. ಆ ಸುತ್ತೋಲೆ ಇಡೀ ರಾಜ್ಯಕ್ಕೆ ಹೋಗ್ತದೆ. ಆ ರಾಜ್ಯದಲ್ಲಿ ಇವತ್ತು ನವಲಗುಂದ ತಾಲೂಕು ಇರ್ಬೋದು, ನಮ್ಮ ಹುಬ್ಬಳ್ಳಿ ತಾಲೂಕು ಇರ್ಬೋದು, ಮೂಲೆಯಲ್ಲಿರುವಂತ ಯಾವುದೋ ಒಂದು ಹಳ್ಳಿಯೂ ಕೂಡ ಆ ಇಲಾಖೆ ಮಾರ್ಗಸೂಚಿ ಹೋಗ್ತದೆ. ಆದ್ರೆ ಲಕ್ಷಗಟ್ಟಲೆ ತಗೊಂಡಂತವರು ಅದನ್ನ ಈಸಿಯಾಗಿ ಎಂಟ ಎಲ್ಲಿ ಬೇಕಾದಲ್ಲಿ ಸಿಸಿಟಿವಿ ಕ್ಯಾಮ್ರಾ ಹಾಕ್ಬೋದು, ಒಂದು ಸೆಕ್ಯೂರಿಟಿ ಸೆಕ್ಯೂರಿಟಿ ಯಾಕೆ, ಹತ್ತು ಸೆಕ್ಯೂರಿಟಿ ಕೂಡ ಅವ್ರು ಇಟ್ಟು ಮಾಡಬಹುದು. ಆದ್ರೆ ಇಲ್ಲಿ ಶಿಕ್ಷಣವನ್ನ ಕೊಡೋಣ, ಮಕ್ಕಳಿಗೆ ವಿದ್ಯೆಯನ್ನು ಕೊಡೋಣ ಅನ್ನುವಂಥ ಇಟ್ಕೊಂಡಂತ ನಡೆಸ ಶಾಲೆಗೆ ಶಿಕ್ಷಕರಿಗೆ ಸಂಬಳವನ್ನು ಕೊಡಲಿಕ್ಕೆ ಕೂಡ ಆಗ್ತಾ ಇರುವಂತ ಶಾಲೆಗೆ ಆ ಸಿ ಸಿ ಟಿವಿ ಎಲ್ಲ ಹಾಕಲಿಕ್ಕೆ ಸಾಧ್ಯತೆ ಇಲ್ಲ. ಆ ಒಂದು ನಿಟ್ಟಿನೊಳಗೆ ನಾವೆಲ್ಲ ಅನೇಕ ಸಮಸ್ಯೆಗಳನ್ನ ನಾವು ಅನುಭವಿಸ್ತಾ ಇದ್ದೇವೆ, ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೇವೆ.